ಭಾರತೀಯ ಕ್ರಿಕೆಟ್ ತಂಡದ ಹೆಡ್ ಕೋಚ್ ಹಾಗೂ ಭಾರತೀಯ ಕ್ರಿಕೆಟ್ನ ವಾಲ್ ಎಂದೇ ಪ್ರಖ್ಯಾತರಾದ ರಾಹುಲ್ ದ್ರಾವಿಡ್ ಒಂದು ಅಪ್ಡೇಟನ್ನು ನೀಡಿದ್ದಾರೆ. ದ್ರಾವಿಡ್ ಟಿ20 ವಿಶ್ವಕಪ್ ಆದ ನಂತರ ಭಾರತೀಯ ಕ್ರಿಕೆಟ್ ತಂಡದ ಹೆಡ್ ಕೋಚ್ ಸ್ಥಾನದಿಂದ ಸ್ವತಃ ತಾವೇ ಕೆಳಗಿಳಿಯುತ್ತೇನೆ ಎಂದು ಒಂದು ಅಪ್ಡೇಟನ್ನು ನೀಡಿದ್ದಾರೆ. ಕಳೆದ ವರ್ಷ ನಡೆದ ವರ್ಲ್ಡ್ ಕಪ್ ಪಂದ್ಯದ ನಂತರ ರಾಹುಲ್ ದ್ರಾವಿಡ್ ಹೆಡ್ ಕೋಚ್ ಸ್ಥಾನದಿಂದ ಕೆಳಗಿಳಿಯಬೇಕಾಗಿತ್ತು. ಆದರೆ ಬಿಸಿಸಿಐನ ಒತ್ತಾಯದ ಮೇರೆಗೆ ಟಿ20 ವಿಶ್ವಕಪ್ ಅವಧಿಯ ನಂತರ ಅವರು ಕೋಚ್ ಸ್ಥಾನದಿಂದ ಕೆಳಗಿಳಿಯುವ ಸಾಧ್ಯತೆ ಇದೆ. ಟಿ20 ವಿಶ್ವಕಪ್ ವಿಜೇತರಿಗೆ ಬಿಸಿಸಿಐ ಪ್ರೈಸ್ ಮನಿಯನ್ನು ಘೋಷಣೆ ಮಾಡಿದೆ. ಚಾಂಪಿಯನ್ಸ್ ಆದಂತಹ ತಂಡಕ್ಕೆ 20.36 ಕೋಟಿ ಸರಾಸರಿಯಲ್ಲಿ, ಹಾಗೆ ರನ್ನರ್ ಅಪ್ ತಂಡಕ್ಕೆ 10.64 ಕೋಟಿ ಹಾಗೂ ಸೆಮಿಫೈನಲ್ ಪ್ರವೇಶಿಸಿದಂತಹ ತಂಡಕ್ಕೆ 6.54 ಕೋಟಿ, ಸೂಪರ್ 8 ಹಂತಕ್ಕೆ ತಲುಪಿದಂತಹ ತಂಡಗಳಿಗೆ 3.17 ಕೋಟಿಯಲ್ಲಿ ಹಾಗೂ 9ರಿಂದ 12ನೇ ಸ್ಥಾನವನ್ನು ಪಡೆದಂತಹ ತಂಡಗಳಿಗೆ 2.05 ಕೋಟಿಯ ಮೊತ್ತವನ್ನು ನಿಗದಿಪಡಿಸಲಾಗಿದೆ. ಟಿ20 ವಿಶ್ವಕಪ್ಗೆ ಭಾರತ ತಂಡದಲ್ಲಿ ಓಪನರ್ ಯಾರು ಎಂಬ ವಿಷಯದ ಬಗ್ಗೆ ರಾಹುಲ್ ದ್ರಾವಿಡ್ ಪ್ರಸ್ತಾಪವನ್ನು ಮಾಡಿದ್ದಾರೆ. "We don't want to reveal much, but we have Rohit and Jaiswal. Virat has also opened in IPL" ಅಂತ ಹೇಳಿದ್ದಾರೆ. ಅಂದರೆ ರೋಹಿತ್ ಮತ್ತು ಜೈಸ್ವಾಲ್ ಓಪನರ್ ಆಗಿ ಕಣಕ್ಕಿಳಿಯುವಂತಹ ಸಾಧ್ಯತೆ ಬಹಳಷ್ಟಿದೆ. ಅದೇ ಜೊತೆಗೆ ರೋಹಿತ್ ಜೊತೆ ವಿರಾಟ್ ಕೂಡ ಆರಂಭಿಕ ಆಟಗಾರನಾಗಿ ಅಂಕಣಕ್ಕೆ ಇಳಿಯುವಂತಹ ಸಾಧ್ಯತೆಯೂ ಇದೆ ಅಂತ ಹೆಡ್ ಕೋಚ್ ರಾಹುಲ್ ದ್ರಾವಿಡ್ ಅವರು ಹೇಳಿದ್ದಾರೆ. ವರ್ಲ್ಡ್ ಟಿ20 ವಿಶ್ವಕಪ್ USA ಮತ್ತು ವೆಸ್ಟ್ ಇಂಡೀಸ್ಗಳಲ್ಲಿ ನಡೆಯುತ್ತಿದೆ. ಆದರೆ ಈ ಬಾರಿ ICC World Cup pitch ideal pitch ಅಲ್ಲ ಅಂತ ಕ್ರಿಕೆಟ್ ದಿಗ್ಗಜರು ಹೇಳಿದ್ದಾರೆ. ಅಂದರೆ ಈ ಪಿಚ್ಚು ಹೇಗೆ ಮಾಡಿದ್ದಾರೆ ಅಂತ ಹೇಳಿದರೆ, ICC world test ಚಾಂಪಿಯನ್ಗೆ ಮಾಡಿರೋ ಪಿಚ್ ಥರ ಇದೆ ಅಂತ ಇರ್ಫಾನ್ ಪಠಾಣ್ ಹೇಳಿದ್ದಾರೆ. ಇದೀಗ ಭಾರತೀಯ ಕ್ರಿಕೆಟ್ ತಂಡದ ಮತ್ತೊಬ್ಬ ಆಟಗಾರ ಹಾಗೂ ವಿಕೆಟ್ ಕೀಪರ್ ಸಂಜು ಸ್ಯಾಮ್ಸನ್ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರ ಬಗ್ಗೆ ಒಂದು ಸ್ಟೇಟ್ಮೆಂಟನ್ನು ನೀಡಿದ್ದಾರೆ. "When you look at Rohit Sharma and Virat Kohli in the team, you get fired up and get motivated to do well for the country" ಎನ್ನುವಂತಹ ಒಂದು ಸಂದೇಶವನ್ನು ನೀಡಿದ್ದಾರೆ.